ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ನಾವೆಲ್ಲರೂ ಕೂಡ ಇಯರ್ ಎಂಡ್ ಸಮಯದಲ್ಲಿದ್ದೇವೆ. ಅಂದ್ರೆ ಈ ವರ್ಷಾಂತ್ಯದ ಸಂದರ್ಭದಲ್ಲಿ, ಈ ವರ್ಷಾಂತ್ಯದಲ್ಲೇ ನಮ್ಮ ರಾಜ್ಯ ಮತ್ತೊಂದು ಭೀಕರ ದುರಂತಕ್ಕೆ ಇದೀಗ ಸಾಕ್ಷಿಯಾಗಿದೆ. ಇತ್ತೀಚೆಗಷ್ಟೇ ತೆಲಂಗಾಣದಲ್ಲಿ ಒಂದು ಬಸ್ಸು ದುರಂತವನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಸಹಜವಾಗಿ ಎಲ್ಲರೂ ಕೂಡ ಹೊಟ್ಟೆ ಉರ್ಕೊಂಡಿದ್ರು ಆ ದುರಂತವನ್ನ ನೋಡಿ. ಯಾಕಂದ್ರೆ ಆ ಬಸ್ನಲ್ಲಿ ಇದ್ದಂತ ಬಹುತೇಕರೆಲ್ಲರೂ ಕೂಡ ಸಜೀವ ದಹನ ಆಗ್ಬಿಟ್ಟಿದ್ರು. AC sleeper ಬಸ್ಸಿಗೆ ಬೆಂಕಿ ಕಾಣಿಸಿಕೊಂಡಿತ್ತು. ಬೈಕ್ ಒಂದು ಕೆಳಗಡೆ ಸಿಕ್ಕಾಕೊಂಡಂತ ಕಾರಣಕ್ಕಾಗಿ ಅಥವಾ ಬೈಕ್ಗೆ ಬಸ್ ಡಿಕ್ಕಿ ಹೊಡೆದಂತ ಕಾರಣಕ್ಕಾಗಿ ಆ ದುರಂತವನ್ನ ಇಡೀ ದೇಶ ಇಂದಿಗೂ ಕೂಡ ಮರೆತಿಲ್ಲ. ಅದರ ಬೆನ್ನಲ್ಲೇ ಇದೀಗ ಹೆಚ್ಚು ಕಡಿಮೆ ಅದೇ ಮಾದರಿಯ ದುರಂತಕ್ಕೆ ನಮ್ಮ ರಾಜ್ಯ ಇದೀಗ ಸಾಕ್ಷಿಯಾಗಿ ಬಿಟ್ಟಿದೆ. ಚಿತ್ರದುರ್ಗ ಭಾಗದಲ್ಲಿ ಸಂಭವಿಸಿರುವಂತಹ ದುರಂತ ಇದು. ಸಹಜವಾಗಿ ಇಂತಹ ದುರಂತಗಳನ್ನು ನೋಡಿದಾಗ ಜನ ಆತಂಕಕ್ಕೊಳಗಾಗ್ತಾರೆ. ರಾತ್ರಿ ಪ್ರಯಾಣ ಮಾಡುವಂಥವರು, ಅದರಲ್ಲೂ ಕೂಡ ಸ್ಲೀಪರ್ ಬಸ್ಗಳಲ್ಲಿ ಪ್ರಯಾಣ ಮಾಡುವಂಥವರು ಇದೀಗ ಸ್ವಲ್ಪ ಮಟ್ಟಿಗೆ ಆತಂಕಕ್ಕೊಳಗಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಯಾಕಂದ್ರೆ ಒಂದೆರಡು ಆಕ್ಸಿಡೆಂಟ್ ಅಲ್ಲ, ಸಾಲು ಸಾಲು ಇಂತಹ ದುರಂತವನ್ನ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಇದೀಗ ನಮ್ಮ ರಾಜ್ಯದಲ್ಲೇ ಅಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಎಲ್ಲರೂ ಕೂಡ ಸವಿನಿದ್ರೆಯಲ್ಲಿದ್ರು, ಆರಾಮಾಗಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಮುಂದೆ ಇಂಥದ್ದೊಂದು ದುರಂತ ಸಂಭವಿಸಬಹುದು ಎನ್ನುವಂಥ ಸಣ್ಣ ಯೋಚನೆಯೂ ಕೂಡ ಇಲ್ಲ. ಆದರೆ ಕಣ್ಣು ಬಿಟ್ಟು ನೋಡುವಷ್ಟರಲ್ಲಿ ಅಥವಾ ಅವರಿಗೆ ಎಚ್ಚರ ಆಗುವಂತ ಸಂದರ್ಭದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಆವರಿಸಿಕೊಂಡು ಬಿಟ್ಟಿತ್ತು. ಅವರ ಪರಿಸ್ಥಿತಿಯನ್ನು ನಾವು ಈ ಸಂದರ್ಭದಲ್ಲಿ ಇಮ್ಯಾಜಿನ್ ಕೂಡ ಮಾಡಿಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ದುರಂತ ಸಂಭವಿಸಿದ್ದು ಹೇಗೆ, ಏನಾಯ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ದುರಂತ ಸಂಭವಿಸಿದ್ದು ಚಿತ್ರದುರ್ಗದ ಹಿರಿಯೂರಿನ ಗೊರ್ಲತ್ತು ಎನ್ನುವಂತ ಕ್ರಾಸ್ ಬಳಿ ಜವನಗೊಂಡನಹಳ್ಳಿ ಎನ್ನುವಂತ ಪ್ರದೇಶ ಇದೆ, ರಾಷ್ಟ್ರೀಯ ಹೆದ್ದಾರಿ 48, ಅಲ್ಲಿ ಸಂಭವಿಸಿರುವಂತಹ ದುರಂತ ಇದು. ಹೇಗಾಯ್ತು ಅಂತ ನೋಡ್ತಾ ಹೋಗೋದಾದ್ರೆ, ಕ್ರಿಸ್ಮಸ್ ರಜೆ ಇದೆ, ಸಾಲು ಸಾಲಾಗಿ ಒಂದಷ್ಟು ರಜೆಗಳೆಲ್ಲವೂ ಕೂಡ ಬರ್ತಾ ಇದೆ. ಹೀಗಾಗಿ ಒಂದಷ್ಟು ಮಂದಿ ಊರಿಗೆ ಪ್ರಯಾಣ ಮಾಡ್ತಿದ್ದಾರೆ, ಒಂದಷ್ಟು ಮಂದಿ ಬೇರೆ ಬೇರೆ ಕಡೆಗಳಿಗೆ ಟ್ರಿಪ್ ಹೋಗುವಂತವರ ಸಂಖ್ಯೆಯೂ ಕೂಡ ಜಾಸ್ತಿ ಇದೆ. ನಿನ್ನೆ ರಾತ್ರಿ 8ರಿಂದ 8:30 ಸುಮಾರಿಗೆ ಬೆಂಗಳೂರಿನ ಮೆಜೆಸ್ಟಿಕ್ನಿಂದ ಸೀಬರ್ಡ್ ಎನ್ನುವಂತ ಒಂದು AC sleeper bus ಹೊರಟಿದೆ. ಆ AC sleeper ಬಸ್ನಲ್ಲಿ 29 ಜನ ಪ್ರಯಾಣಿಕರಿದ್ರು. ಓರ್ವ ಚಾಲಕ ಹಾಗೆ ಓರ್ವ ಕ್ಲೀನರ್ ಸೇರಿದಂತೆ ಒಟ್ಟಾರೆಯಾಗಿ 31 ಮಂದಿ. ಬಸ್ ಹೋಗುವಂತ ಸಂದರ್ಭದಲ್ಲಿ ಮಧ್ಯಭಾಗದಲ್ಲಿ ಇನ್ನಿಬ್ರು ಹತ್ಕೊಂಡ್ರಂತೆ. ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಇಲ್ಲ. ಚಾಲಕ ಮತ್ತೆ ಕ್ಲೀನರ್ ಮಾತಾಡ್ತಾ ಇದ್ದಾರೆ, ಆದ್ರೆ ಅವರು ಈಗ ತೀರಾ ಆತಂಕಕ್ಕೊಳಗಾಗಿರುವ ಕಾರಣಕ್ಕಾಗಿ ಅವರು ಕೂಡ ಸರಿಯಾದಂತ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಹೀಗಾಗಿ ಮಧ್ಯದಲ್ಲಿ ಇಬ್ರು ಹತ್ಕೊಂಡ್ರು ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ನನ್ನ ಬಳಿ ಇರುವಂತ ಲಿಸ್ಟ್ ನಲ್ಲಿ 29 ಮಂದಿ ಪ್ರಯಾಣಿಕರಿದ್ದಾರೆ. ಚಾಲಕ ಮತ್ತೆ ಕ್ಲೀನರ್ ಸೇರಿ 31 ಆಯ್ತು, ಇನ್ನಿಬ್ರು ಹತ್ಕೊಂಡ್ರಂತೆ. ಒಟ್ಟಾರೆಯಾಗಿ 31 ಮಂದಿ ಆ ಬಸ್ನಲ್ಲಿ ಪ್ರಯಾಣವನ್ನ ಮಾಡ್ತಾ ಇರ್ತಾರೆ. ಬಹುತೇಕರೆಲ್ಲರೂ ಕೂಡ ಗೋಕರ್ಣಕ್ಕೆ ಹೋಗ್ತಾ ಇದ್ದಂಥವ್ರು. ಆ ಬಸ್ ಬೆಂಗಳೂರಿನಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಗೋಕರ್ಣ ಹೋಗುವಂತಹ ಬಸ್ ಅದು. ಬಹುತೇಕರು ಗೋಕರ್ಣ ಹೋಗ್ತಾ ಇದ್ದಂಥವ್ರು, ಕೆಲವೇ ಕೆಲವು ಮಂದಿ ಶಿವಮೊಗ್ಗ, ಇನ್ಯಾರೋ ಒಬ್ರು ಪ್ರಯಾಣಿಕರು ಕುಮಟಾಗೆ ಹೋಗ್ತಾ ಇದ್ದಂಥವ್ರು ರಜೆ ಇದ್ದಂತ ಕಾರಣಕ್ಕಾಗಿ. ಎಲ್ಲರೂ ಕೂಡ AC sleeper bus ಆದ ಕಾರಣಕ್ಕಾಗಿ ನೆಮ್ಮದಿಯಾಗಿ ನಿದ್ರೆ ಮಾಡ್ತಾ ಇದ್ರು, ಸವಿ ನಿದ್ರೆಯಲ್ಲಿದ್ರು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಮಧ್ಯರಾತ್ರಿ 2 ಗಂಟೆಯ ಸುಮಾರಿಗೆ ಇದ್ದಕ್ಕಿದ್ದ ಹಾಗೆ ಬಸ್ಗೆ ಬೆಂಕಿ ಹೊತ್ತಿಕೊಳ್ಳುತ್ತೆ.
ಆಗ ಬಸ್ನ ಒಳಗಡೆ ಇದ್ದಂಥವರಿಗೆ ಎಚ್ಚರ ಆಗಿದೆ. ಒಂದಷ್ಟು ಮಂದಿ ನಿದ್ರೆಯಲ್ಲಿದ್ದಂಥ ಕಾರಣಕ್ಕಾಗಿ ತಕ್ಷಣ ಎಚ್ಚರ ಆಗಿಲ್ಲ. ಅವರಿಗೆ ಬೆಂಕಿ ಬಂದು ದೇಹವನ್ನ ತಗುಲಿದ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗಿದೆ. ಇನ್ನೊಂದಷ್ಟು ಮಂದಿಗೆ ಬೆಂಕಿ ತಗುಲಿದಂತ ಸಂದರ್ಭದಲ್ಲಿ ಎಚ್ಚರ ಆಗಿದೆ. ಒಂದಷ್ಟು ಮಂದಿ ಹೊಗೆ ಆವರಿಸಿಕೊಂಡಂತ ಸಂದರ್ಭದಲ್ಲಿ ಕಣ್ಣು ಬಿಟ್ಟು ನೋಡಿದ್ದಾರೆ. ಹೇಗಾಯ್ತು ದುರಂತ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಆ ಗೊರ್ಲತ್ತು ಕ್ರಾಸ್ ಬಳಿ ಬಸ್ ಹೋಗುವಂತ ಸಂದರ್ಭದಲ್ಲಿ ಬಸ್ ಏನು ಬಹಳ ವೇಗವಾಗಿರ್ಲಿಲ್ಲ, ನಾರ್ಮಲ್ ಸ್ಪೀಡ್ ನಲ್ಲಿ ಬಸ್ ಹೋಗ್ತಾ ಇರುತ್ತೆ. ಆಪೋಸಿಟ್ ನಿಂದ ಒಂದು ಕಂಟೈನರ್ ಬರುತ್ತೆ, ದೊಡ್ಡದಾಗಿರುವಂತ ಕಂಟೈನರ್. ಆ ಕಂಟೈನರ್ ಕಂಟ್ರೋಲ್ ತಪ್ಪಿ, ಚಾಲಕನ ಕಂಟ್ರೋಲ್ ತಪ್ಪಿ ಡಿವೈಡರ್ ಅನ್ನ ಹಾರಿ ಈ ಬಸ್ನ ಡೀಸೆಲ್ ಟ್ಯಾಂಕ್ ಇರುತ್ತಲ್ಲ ಅಲ್ಲಿಗೆ ಬಂದು ಡಿಕ್ಕಿ ಹೊಡೆದು ಬಿಟ್ಟಿದೆ. ನೇರ ಮುಖಾಮುಖಿ ಡಿಕ್ಕಿ ಅಲ್ಲ, ಕಂಟೈನರ್ ಆ ಕಡೆ ಡಿವೈಡರ್ ಜಂಪ್ ಆಗಿ ನೋಡಿ ಗ್ರಾಚಾರ ಕೆಟ್ಟಿದ್ರೆ ಹೆಂಗೆ ಹೆಂಗೆ ದುರಂತ ಸಂಭವಿಸುತ್ತೆ ಅಂತ ಹೇಳಿ. ಸಾಧಾರಣವಾಗಿ ಆಕ್ಸಿಡೆಂಟ್ ಅಂತ ಹೇಗೆ ನೋಡ್ತೀವಿ ಹೇಳಿ ನಾವು, ಮುಂದೆ ಹೋಗುವ ಹಿಂದ್ಗಡೆಯಿಂದ ಯಾರೋ ಬಂದು ಗುದ್ದಿದ್ರು ಅಥವಾ ಹೋಗುವಂತ ಸಂದರ್ಭದಲ್ಲಿ ಎದುರುಗಡೆಯಿಂದ ಯಾರೋ ಬಂದು ಗುದ್ದಿದ್ರು, ಆ ರೀತಿಯಾಗಿ ನಾವು ಅಪಘಾತಗಳನ್ನು ನೋಡ್ತೇವೆ. ಆದ್ರೆ ಇಲ್ಲೇನಾಗ್ಬಿಟ್ಟಿದೆ, ಇವ್ರು ಈ ಕಡೆ ಹೋಗ್ತಾ ಇದ್ದಾರೆ, ಕಂಟೈನರ್ ಡಿವೈಡರ್ ಅನ್ನ ಹಾರಿ ಬಂದು ಡೀಸೆಲ್ ಟ್ಯಾಂಕ್ಗೆ ಡಿಕ್ಕಿ ಹೊಡೆದು ಬಿಟ್ಟಿದೆ. ನೇರವಾಗಿ ಡೀಸೆಲ್ ಟ್ಯಾಂಕ್ಗೆ ಡಿಕ್ಕಿ ಹೊಡೆದಂತ ಕಾರಣಕ್ಕಾಗಿ ಸಹಜವಾಗಿ ಘರ್ಷಣೆ ಉಂಟಾಗಿದೆ. ತಕ್ಷಣಕ್ಕೆ ಬಸ್ಗೆ ಬೆಂಕಿ ಹೊತ್ಕೊಂಡು ಬಿಟ್ಟಿದೆ. ಎಸಿ ಸ್ಲೀಪರ್ ಬಸ್ ಆದಂತ ಕಾರಣಕ್ಕಾಗಿ ಎದುರುಗಡೆ ಡೋರ್ ಲಾಕ್ ಆಗಿತ್ತು. ಹಾಗೆ ಕಿಟಕಿಗಳೆಲ್ಲವೂ ಕೂಡ ಎಸಿ ಸ್ಲೀಪರ್ ಬಸ್ ಅಲ್ಲಿ ಹೇಗಿರುತ್ತೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿರುತ್ತೆ, ತಕ್ಷಣಕ್ಕೆ ಓಪನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಿಲ್ಲಿ ಸಮಸ್ಯೆ ಏನಾಯ್ತಂದ್ರೆ ಬಹುತೇಕರು ನಿದ್ರೆಯಲ್ಲಿದ್ರು, ಈ ಕಾರಣಕ್ಕಾಗಿ ಎಚ್ಚರ ಆಗಿಲ್ಲ. ಒಂದಷ್ಟು ಮಂದಿಗೆ ಎಚ್ಚರ ಆಗಿದೆ, ಆದ್ರೆ ಕಿಟಕಿ ಓಪನ್ ಆಗಿಲ್ಲ, ಅಲ್ಲಿ ಜಂಪ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಇನ್ನೊಂದಷ್ಟು ಮಂದಿ ಡೋರ್ ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದ್ರೆ ಡೋರ್ ಲಾಕ್ ಆಗಿತ್ತು ಅಂತ ಪ್ರಯಾಣಿಕರೇ ಹೇಳ್ತಾ ಇದ್ದಾರೆ. ಕಂಪ್ಲೀಟ್ ಲಾಕ್ ಆಗಿತ್ತು, ಡೋರ್ ಅನ್ನ ಕೂಡ ಓಪನ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿ. ತಕ್ಷಣಕ್ಕೆ ಕ್ಲೀನರ್ ಮತ್ತೆ ಬಸ್ ಚಾಲಕ ಅವರಿಗೂ ಕೂಡ ಪೆಟ್ಟಾಗಿದೆ. ಅವರಿಬ್ಬರು ಹೇಗೋ ಅಂದ್ರೆ ಬಸ್ ಚಾಲಕನ ಡೋರ್ ಇರುತ್ತಲ್ಲ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಒಂದಷ್ಟು ಮಂದಿ ಮುಂದೆ ಇದ್ದಂತವರು ಕೂಡ ಅದೇ ಡೋರಿಂದ ಹೊರಗಡೆ ಜಂಪ್ ಮಾಡಿದ್ದಾರೆ. ಇನ್ನೊಂದಷ್ಟು ಮಂದಿ ಕಿಟಕಿಯನ್ನ ಹೇಗೋ ಪುಡಿ ಮಾಡಿ ಆ ಕಿಟಕಿಯಿಂದ ಹೊರಗಡೆ ಜಂಪ್ ಮಾಡಿದ್ದಾರೆ. ಎಮರ್ಜೆನ್ಸಿ ಡೋರಿಂದಲೂ ಕೂಡ ಒಂದಷ್ಟು ಮಂದಿ ಜಂಪ್ ಮಾಡಿ ಹೊರಗಡೆ ಬಚಾವ್ ಆಗಿದ್ದಾರೆ. ಇನ್ನು ಒಳಗಡೆ ಸಿಕ್ಕಾಕೊಂಡಂತ ಒಂದಷ್ಟು ಮಂದಿ ಸಜೀವ ದಹನ ಆಗಿಬಿಟ್ಟಿದ್ದಾರೆ, ಸುಟ್ಟು ಕರಕಲಾಗ್ಬಿಟ್ಟಿದ್ದಾರೆ. ಅದನ್ನು ಹೇಳೋದಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ. ಅವ್ರ ಪರಿಸ್ಥಿತಿ ನಾವು ಈ ಸಂದರ್ಭದಲ್ಲಿ ಇಮ್ಯಾಜಿನ್ ಕೂಡ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಅದೃಷ್ಟ ಎನ್ನುವ ರೀತಿಯಲ್ಲಿ ಮತ್ತೊಂದು ದೊಡ್ಡ ದುರಂತ ಈ ಸಂದರ್ಭದಲ್ಲಿ ತಪ್ಪು ಹೋಗ್ಬಿಟ್ಟಿದೆ. ಏನಾಯ್ತು ಅಂದ್ರೆ, ಇದೇ ಬಸ್ನ ಹಿಂದೆ ಬೆಂಗಳೂರಿನ ಟಿ ದಾಸರಹಳ್ಳಿಯಿಂದ ಒಂದು ಬಸ್ ಹೊರಟಿತ್ತು. ಅದರಲ್ಲಿ 43 ಸ್ಕೂಲ್ ಮಕ್ಕಳು ಹಾಗೆ 3 ಶಿಕ್ಷಕರಿದ್ರು. ಅವರೆಲ್ಲರೂ ಕೂಡ ದಾಂಡೇಲಿಗೆ ಪ್ರವಾಸಕ್ಕೆ ಅಂತ ಹೋಗ್ತಾ ಇದ್ದಂಥವ್ರು. ಯಾವಾಗ ಕಂಟೈನರ್ ಈ ಬಸ್ಗೆ ಡಿಕ್ಕಿ ಹೊಡೆಯುತ್ತೋ, ಬಸ್ಗೆ ಡಿಕ್ಕಿ ಹೊಡಿತಿದ್ದಾಗೆ ಆ ಬಸ್ ತಕ್ಷಣ ಶೇಕ್ ಆಗಿ ಈ ಕಡೆ ವಾಲ್ಕೊಂಡು ಬಿಡುತ್ತೆ. ಹಿಂದ್ಗಡೆನೆ ಸ್ಕೂಲ್ ಬಸ್ ಕೂಡ ಬರ್ತಾ ಇರುತ್ತೆ. ಆ ಸ್ಕೂಲ್ ಬಸ್ಗೂ ಕೂಡ ಈ ಬಸ್ ಡಿಕ್ಕಿ ಹೊಡೆದು ಬಿಡುತ್ತೆ. ಆದ್ರೆ ಸ್ಕೂಲ್ ಬಸ್ನ ಚಾಲಕನ ಸಮಯ ಪ್ರಜ್ಞೆಯಿಂದಾಗಿ ಆತ ತಕ್ಷಣಕ್ಕೆ ಕಂಪ್ಲೀಟ್ ಈ ಕಡೆ ಕ್ರಾಸ್ ಮಾಡಿ ಬಸ್ಸನ್ನು ಮುಂದೆ ಎಳ್ಕೊಂಡು ಹೋಗ್ಬಿಟ್ಟ. ಆ ಕಾರಣಕ್ಕಾಗಿ ಆ ಬಸ್ ಬಚಾವಾಯ್ತು. ಸ್ವಲ್ಪ ಎಡವಟ್ಟಾಗಿದ್ರೂ ಕೂಡ ಆ ಬಸ್ಗೂ ಕೂಡ ಬೆಂಕಿ ತಗುಲುವಂತ ಸಾಧ್ಯತೆ ಇತ್ತು. ಅಲ್ಲೂ ಕೂಡ ಮಕ್ಕಳಿಗೆ ಜೀವ ಹಾನಿಯಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇತ್ತು. ಆದ್ರೆ ಆ ಬಸ್ ಚಾಲಕನಿಗೆ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಅನ್ನು ಹೇಳಬೇಕು. ಆ ಸಂದರ್ಭಕ್ಕೆ ತಲೆ ಓಡಿಸಿದ್ದು, ಆತಂಕಕ್ಕೊಳಗಾದ್ರೂ ಕೂಡ ಆ ಸಮಯ ಪ್ರಜ್ಞೆಯಿಂದ ಬಸ್ಸನ್ನು ಕಂಪ್ಲೀಟ್ ಎಳ್ಕೊಂಡು ಮುಂದೆ ಹೋಗ್ಬಿಟ್ರಲ್ಲ, ಆ ಕಾರಣಕ್ಕಾಗಿ ಆ ಬಸ್ ಉಳಿತು. ಇಲ್ಲ ಅಂದ್ರೆ ಆ ಬಸ್ ಪಲ್ಟಿ ಆಗುವಂತ ಸಾಧ್ಯತೆಯೂ ಕೂಡ ಇತ್ತು, ಇಲ್ಲ ಅಂತಾದ್ರೆ ಈ ಬಸ್ಸಿಂದ ಆ ಬಸ್ಸಿಗೆ ಬೆಂಕಿ ಹೊತ್ಕೊಳ್ಳುವಂತ ಸಾಧ್ಯತೆಯೂ ಕೂಡ ಇತ್ತು. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಬಚಾವಾಗಿದ್ದಾರೆ. ಇನ್ನು ಘಟನೆಗೆ ಕಾರಣ ಏನು ಅಂದ್ರೆ ಕಂಟೈನರ್ ಚಾಲಕನ ನಿರ್ಲಕ್ಷ್ಯ ಅಥವಾ ಬೇಜವಾಬ್ದಾರಿತನ, ಏನ್ ಬೇಕಾದ್ರೂ ಆಗಿರಬಹುದು. ಒಂದು ನಿದ್ರೆ ಮಂಪರು ಎಳೆದಿರಬಹುದು, ಅಥವಾ ಲೈಟ್ ಏನಾದ್ರೂ ಕಣ್ಣಿಗೆ ಹೊಡೀತಾ ಅದನ್ನ ಹೇಳಕ್ಕಾಗಲ್ಲ. ಯಾಕಂದ್ರೆ ಅದರಲ್ಲಿ ಅವರಿಗೆ ಡ್ರೈವಿಂಗ್ ಮಾಡಿ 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 ಅಭ್ಯಾಸ ಇರುತ್ತೆ. ಒಂದು ಆತ ಆಲ್ಕೋಹಾಲ್ ಏನಾದ್ರೂ ಸೇವನೆ ಮಾಡಿರ್ಬೇಕು, ಇಲ್ಲ ಅಂತಾದ್ರೆ ಆ ಥರ ಏನು ನಿದ್ರೆ ಮಂಪರ್ನಲ್ಲಿ ಆ ಕಂಟೈನರ್ನ ಎಳೆದಿರಬೇಕು. ಆಲ್ಕೋಹಾಲ್ ಏನಾದ್ರೂ ಸೇವನೆ ಮಾಡಿದ್ರೆ ಅದಕ್ಕಿಂತ ಮಹಾಪ್ರಾಧ ಇನ್ಯಾವುದೂ ಕೂಡ ಇಲ್ಲ. ಆ ಕಾರಣಕ್ಕಾಗಿ ಇಂಥ ಪ್ರತಿ ವಿಡಿಯೋಗಳಲ್ಲೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ಆಲ್ಕೋಹಾಲ್ ಅನ್ನ ಕನ್ಸ್ಯೂಮ್ ಮಾಡಿ ವೆಹಿಕಲ್ಗಳನ್ನ ಓಡಿಸೋದಿಕ್ಕೆ ಹೋಗಬೇಡಿ. ಕೇವಲ ನಿಮಗೆ ಮಾತ್ರ ಜೀವಹಾನಿ ಆಗೋದಲ್ಲ, ಇಲ್ಲ ಆತ ಸೇವಿಸಿದ್ನೋ ಇಲ್ಲೋ ಗೊತ್ತಿಲ್ಲ ಬಿಡಿ, ಆದ್ರೆ ಹೇಳ್ತಾ ಇರೋದು ನಾನು, ಹಾಗೇನಾದ್ರೂ ಸೇವಿಸಿದ್ರೆ ನಿಮಗೆ ಮಾತ್ರ ಜೀವಹಾನಿ ಆಗೋದಲ್ಲ, ಎದುರುಗಡೆ ಅಂತವರ ಪ್ರಾಣವನ್ನು ಕೂಡ ನೀವು ಕಸಿದ ಹಾಗಾಗ್ಬಿಡುತ್ತೆ. ಆ ಕಾರಣಕ್ಕಾಗಿ ಹೇಳ್ತಾ ಇರೋದು. ಅದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟು ಕ್ಲಾರಿಟಿ ಸಿಗಬೇಕಿದೆ. ಕ್ಲಾರಿಟಿ ಕೊಡುವಂತವ್ರು ಯಾರು? ಕಂಟೈನರ್ ಚಾಲಕ ಕೂಡ ಸಾವನ್ನಪ್ಪು ಬಿಟ್ಟಿದ್ದಾನೆ. ಹೀಗಾಗಿ ಆತ ಆಲ್ಕೋಹಾಲ್ ಸೇವನೆ ಮಾಡಿದ್ನ, ಆತನಿಗೆ ನಿದ್ರೆ ಬಂದಿತ್ತ, ಅದಕ್ಕೆ ಸಂಬಂಧಪಟ್ಟಾಗ ಎಂದಿಗೂ ಕೂಡ ಕ್ಲಾರಿಟಿ ಸಿಗೋದಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ ಕಂಟೈನರ್ ಬಂದು ಡಿಕ್ಕಿ ಹೊಡೆದಿದೆ ಅನ್ನೋದು ಮಾತ್ರ ಸತ್ಯ. ಈಗ ಸಾವಿಗೆ ಸಂಬಂಧಪಟ್ಟಾಗ ಒಂದಷ್ಟು ಗೊಂದಲ ಇದೆ. ಈಗ ಸಚಿವರು, ಸಾರಿಗೆ ಸಚಿವರು ಮಾತಾಡ್ತಾ ಇದ್ರು, ಅವ್ರು ಹೇಳ್ತಿರೋ ಲೆಕ್ಕ ಬೇರೆ, ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳು ಹೇಳ್ತಿರುವಂತಹ ಲೆಕ್ಕ ಬೇರೆ. ಆದ್ರೆ ಈಗ ಅಂದ್ರೆ ಈ ಕ್ಷಣಕ್ಕೆ ನಾನು ವಿಡಿಯೋ ಮಾಡುವಂತ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಮಾಹಿತಿಯನ್ನ ಹೇಳ್ತೇನೆ. ನೀವು ಈ ವಿಡಿಯೋಸ್ ನೋಡುವ ಸಂದರ್ಭದಲ್ಲಿ ಅದು ಬೇರೆ ರೀತಿಯಲ್ಲಿ ಬೆಳವಣಿಗೆ ಆಗಿರಬಹುದು. ಈಗಿನ ಲೆಕ್ಕದ ಪ್ರಕಾರವಾಗಿ ಒಟ್ಟು 33 ಮಂದಿ ಬಸ್ನಲ್ಲಿ ಇದ್ರು. ಅದರಲ್ಲಿ 25 ಮಂದಿಯ ಗುರುತು ಪತ್ತೆಯಾಗಿದೆ, ಅಥವಾ 25 ಮಂದಿಯು ಕೂಡ ಪೊಲೀಸ್ ಅಧಿಕಾರಿಗಳ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಅವರು ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು, ಅವರೆಲ್ಲರೂ ಕೂಡ ಸಂಪರ್ಕಕ್ಕೆ ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕಂಟೈನರ್ ಚಾಲಕ ಸೇರಿದಂತೆ ಒಟ್ಟು 5 ಮೃತದೇಹ ಪತ್ತೆಯಾಗಿದೆ. ಬಸ್ನಲ್ಲಿ ಇದ್ದಂತವರ 4 ಮೃತದೇಹ ಪತ್ತೆಯಾಗಿದೆ, ಸುಟ್ಟು ಕರಕಲಾಗಿ ಹೋಗ್ಬಿಟ್ಟಿದೆ. 25 ಬಸ್ನಲ್ಲಿ ಇದ್ದಂತ ಪ್ಲಸ್ 4, ಅಲ್ಲಿಗೆ 29 ಆಯ್ತು. ಇನ್ನು 21, 30, 31, 32, 33, ಇನ್ನು 4 ಜನರ ಸಂಪರ್ಕ ಇಲ್ಲಿವರೆಗೂ ಕೂಡ ಸಿಕ್ಕಿಲ್ಲ. ಅವರು ಈ ಕ್ಷಣಕ್ಕೆ ನಾಪತ್ತೆಯಾಗಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಓರ್ವ ಹೆಣ್ಮಗಳ ಹೆಸರು ನವ್ಯ, ಮತ್ತೋರ್ವ ಹೆಣ್ಮಗಳ ಹೆಸರು ಮಾನಸ. ಈ ರೀತಿಯಾಗಿ ಅವರ ಪೋಷಕರು ಬಂದು ಗೋಳಾಡ್ತಾ ಇದ್ದಾರೆ. ಅವರು ಮೂಲತಃ ಹಾಸನದ ಚನ್ನರಾಯಪಟ್ಟಣ ಭಾಗದವರಂತೆ. ಅವರು ಈಗ ಫೋಟೋ ಇಟ್ಕೊಂಡು ಬಂದು ಎಲ್ರಿಗೂ ತೋರಿಸ್ತಾ ಇದ್ದಾರೆ, ಎಲ್ಲಾದ್ರೂ ಇದ್ದಾರಾ ಏನ್ ಕತೆ ಅಂತೇಳಿ. ಅವರ ಫೋನ್ ಕೂಡ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಫೋನ್ ಯಾವುದೋ ಒಂದು ಫೋನ್ ರಿಂಗ್ ಆಗ್ತಿದೆ ಅಂತ ಯಾರು ಕೂಡ ರಿಸೀವ್ ಮಾಡ್ತಾ ಇಲ್ಲ. ಇನ್ನೊಂದು ಫೋನು ಕನೆಕ್ಟ್ ಆಗ್ತಿಲ್ಲ ಅಥವಾ ಅವರಿಗೆ ಫೋನ್ ರೀಚೇ ಆಗ್ತಾ ಇಲ್ಲ. ಯಾವ ಕಾರಣಕ್ಕಾಗಿ ಗೊಂದಲ ಅಂದ್ರೆ ಅವರ ಮೃತದೇಹ ಪತ್ತೆಯಾಗಿಲ್ಲ. ನಾಪತ್ತೆ ಅಂದ್ರೆ ಏನಾಗಿರ್ಬಹುದು ಗೊತ್ತಾಗ್ತಾ ಇಲ್ಲ. ಏನಾಗಿದೆ, ತಕ್ಷಣಕ್ಕೆ ಎಲ್ಲರೂ ಗಾಯ ಆಗ್ತಾ ಇದ್ದಂತೆ ಒಂದಷ್ಟು ಜನ ಸಹಾಯಕ್ಕೆ ಬಂದಿದ್ದಾರೆ, ಸಿಕ್ಕ ಸಿಕ್ಕ ಆಸ್ಪತ್ರೆಗಳಿಗೆ ದಾಖಲಿಸಿದ್ದಾರೆ, ಒಂದಷ್ಟು ಮಂದಿನ ಹಿರಿಯರಿಗೆ ದಾಖಲಿಸಿದ್ದಾರೆ, ಒಂದಷ್ಟು ಮಂದಿನ ಸೀದಾ ಬೆಂಗಳೂರಿನ ವಿಕ್ಟೋರಿಯಾ ಕರ್ಕೊಂಡು ಬಂದಿದ್ದಾರೆ, ಅಪೋಲೋ ಆಸ್ಪತ್ರೆ ಕರ್ಕೊಂಡು ಬಂದಿದ್ದಾರೆ. ಯಾವ್ಯಾವ ಹಾಸ್ಪಿಟಲ್ ಸಿಕ್ಕಿದೆ ಎಲ್ಲ ಕಡೆಗಳಲ್ಲೂ ಕೂಡ ದಾಖಲಿಸಿಬಿಟ್ಟಿದ್ದಾರೆ. ಹೀಗಾಗಿ ಪೊಲೀಸರು ಯಾವ್ದಾದ್ರು ಆಸ್ಪತ್ರೆಯಲ್ಲಿ ಇದ್ದಾರಾ ಅಂತ ಹೇಳಿ ಇಲ್ಲಿವರೆಗೆ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಅವರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿಯು ಕೂಡ ಸಿಕ್ಕಿಲ್ಲ. ಯಾವ್ದಾದ್ರು ಆಸ್ಪತ್ರೆಯಲ್ಲಿ ಇದ್ದಾರಾ, ಏನ್ ಕತೆ ಯಾವುದೂ ಕೂಡ ಗೊತ್ತಿಲ್ಲ. ಹೀಗಾಗಿ ಅಧಿಕಾರಿಗಳು ಹೇಳ್ತಾ ಇರೋದು ಸಾವಿನ ಸಂಖ್ಯೆ 9 ಅಂತ ಹೇಳಿ, ಒಮ್ಮೊಮ್ಮೆ 8 ಅಂತಿದ್ದಾರೆ.
ಇವರು ಸಾರಿಗೆ ಸಚಿವರು ಹೇಳ್ತಾ ಇರೋದು ಕಂಟೈನರ್ ಚಾಲಕ ಸೇರಿದಂತೆ ಒಟ್ಟು 5 ಮಂದಿ ಅಂತ. 4 ಮಂದಿ ಬಸ್ನಲ್ಲಿ ಇದ್ದಂಥವ್ರು, ಕಂಟೈನರ್ ಚಾಲಕ 1 + 5 ಅಂತ ಹೇಳಿ. ಆದ್ರೆ ಈಗ 4 ಜನ ನಾಪತ್ತೆ ಆಗಿರುವ ಕಾರಣಕ್ಕಾಗಿ ಸಾವಿನ ಸಂಖ್ಯೆ ಈಗ 9 ಅಥವಾ 8 ಎನ್ನುವ ರೀತಿಯಲ್ಲಿ ಹೇಳಲಾಗ್ತದೆ. ಅವ್ರಿಗೆ ಸಂಬಂಧಪಟ್ಟಾಗ ಒಂದು ಸ್ವಲ್ಪ ಹೊತ್ತಿಗೆ ಕ್ಲಾರಿಟಿ ಸಿಗ್ಬೋದು. ಯಾವ್ದಾದ್ರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರೆ ದೇವರು ದೊಡ್ಡವನು, ಅವ್ರನ್ನ ಕಾಪಾಡ್ದ ಅನ್ಬಹುದು, ಅಥವಾ ಏನಾಗಿರ್ಬೋದು ಅರ್ಥ ಆಗ್ತಾ ಇಲ್ಲ. ಸುಟ್ಟು ಕರಕಲಾಗಿದ್ರು ಕೂಡ ದೇಹ ಸಿಗುತ್ತೆ, ಯಾಕಂದ್ರೆ ಈಗಾಗಲೇ ಕಂಟೈನರು, ಬಸ್ಸು ಎಲ್ಲವನ್ನು ಕೂಡ ತೆರವುಗೊಳಿಸಾಗಿದೆ. ಏನಾದ್ರೂ ಮಧ್ಯದಲ್ಲಿ ಏನಾದ್ರೂ ಇಳ್ಕೊಂಡು ಹೋದ್ರ ಅದು ಕೂಡ ಗೊತ್ತಿಲ್ಲ. ಅಥವಾ ಈ ರೀತಿ ಅಪಘಾತ ಆಗ್ತಾ ಇದ್ದ ಹಾಗೆ ತೀರಾ ಆತಂಕಕ್ಕೊಳಗಾಗಿ ಅವ್ರೇನಾದ್ರೂ ಯಾವ್ದಾದ್ರು ಬೇರೆ ವೆಹಿಕಲ್ ಹಿಡ್ಕೊಂಡು ಬೇರೆ ಕಡೆಗೆಲ್ಲಾದ್ರೂ ಹೋಗ್ಬಿಟ್ರಾ? ಹಾಗೇನಾದ್ರೂ ಹೋಗಿದ್ರೆ ಫೋನ್ ಯಾಕೆ ರಿಸೀವ್ ಮಾಡ್ತಾ ಇಲ್ಲ? ಫೋನ್ ಏನಾದ್ರೂ ಆತಂಕದಲ್ಲಿ ಬಸ್ನಲ್ಲೇ ಬಿಟ್ಟು ಹೋಗ್ಬಿಟ್ರಾ? ಅಂದ್ರೆ ಫೋನ್ ಅಂದ್ರೆ ರಾತ್ರಿ ಮಲ್ಕೊಂಡಿರ್ತಾರಲ್ಲ, ಫೋನ್ ಎಲ್ಲೋ ಹಾಸಿಗೆ ಅಲ್ಲಿ ಇಲ್ಲಿ ಇಟ್ಕೊಂಡಿರ್ಬೋದು, ಆ ಸಂದರ್ಭದಲ್ಲಿ ಫೋನ್ ಮಿಸ್ ಆಗಿರ್ಬೋದು, ಫೋನ್ ಕೂಡ ಈಗ ಸುಟ್ಟು ಕರಕಲಾಗಿರ್ಬೋದು. ಒಂದು ಫೋನ್ ರಿಂಗ್ ಆಗ್ತಿದೆ ಅಂದ್ರೆ ಅಲ್ಲೆಲ್ಲೋ ಕೆಳಗಡೆ ಬಿದ್ದಿರ್ಬೋದು, ಅದನ್ನ ರಿಸೀವ್ ಮಾಡದಿರುವಂಥವ್ರು ಯಾರು ಕೂಡ ಇಲ್ಲದೆ ಇರಬಹುದು, ಗೊತ್ತಿಲ್ಲ. ಇನ್ನು ಯಾಕೆ ಬೆಂಕಿಯ ತೀವ್ರತೆ ಜಾಸ್ತಿ ಆಯ್ತು ಅಂತ ಆದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಸ್ನಲ್ಲಿ ವಿಪರೀತ ಆಗಿ ಪಾರ್ಸಲ್ಗಳನ್ನ ಸಾಗಿಸ್ಕೊಂಡು ಹೋಗಲಾಗತ್ತೆ. ಪಾರ್ಸಲ್ ಅಂದ್ರೆ ಅದರಲ್ಲಿ ಎಲೆಕ್ಟ್ರಿಕ್ ಉಪಕರಣಗಳಿರ್ತವೆ, ಬೇರೆ ಬೇರೆ ಎಲ್ಲವೂ ಕೂಡ ಇರ್ತವೆ. ಹೀಗಾಗಿ ಬಸ್ಗೆ ಬೆಂಕಿ ಬೀಳ್ತಾ ಇದ್ದ ಹಾಗೆ ಅದರ ತೀವ್ರತೆ ಜಾಸ್ತಿ ಆಗಿದೆ. ಜೊತೆಗೆ ಡೀಸೆಲ್ ಟ್ಯಾಂಕ್ ಡಿಕ್ಕಿ ಹೊಡೆದಂತ ಕಾರಣಕ್ಕಾಗಿ ಸಹಜವಾಗಿ ಆ ಬೆಂಕಿಯ ತೀವ್ರತೆ ಜಾಸ್ತಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗಿ ಬಿಟ್ಟಿದೆ. ಒಟ್ಟಾರೆಯಾಗಿ ಸಾವಿನ ಸಂಖ್ಯೆ ಸದ್ಯಕ್ಕೆ 8 ಅಂತಿದೆ. ಅದು ಕಡಿಮೆಯೂ ಆಗಬಹುದು ಅಥವಾ 8ಕ್ಕೆ ಬಂದು ರೀಚ್ ಕೂಡ ಆಗಬಹುದು. ಅದು ಕಡಿಮೆ ಆಗಲಿ ಎನ್ನುವಂತ ಆಶಯವನ್ನು ವ್ಯಕ್ತಪಡಿಸೋಣ. ಒಟ್ಟಾರೆಯಾಗಿ 5 ಮಂದಿ ಸಾವನ್ನಪ್ಪಿದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗ್ತಾ ಇದೆ. 25 ಮಂದಿ ಸಂಪರ್ಕಕ್ಕೆ ಸಿಕ್ಕಿದಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಕ್ಲಾರಿಟಿ ಸಿಗ್ತಾ ಇದೆ. ಇವರೆಲ್ಲರೂ ಯಾರು ಅಂದ್ರೆ ಸಾಫ್ಟ್ವೇರ್ ಇಂಜಿನಿಯರ್ಗಳು ಅಥವಾ ಬೇರೆ ಬೇರೆ ಕಂಪನಿಗಳಲ್ಲಿ ಒಳ್ಳೊಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು, ಯಾರೊಬ್ರಿಗೆ ಮದುವೆ ಬೇರೆ ಫಿಕ್ಸ್ ಆಗಿತ್ತಂತೆ, ಈ ರೀತಿಯಾಗಿ ಇದ್ದಂಥವ್ರು. ಇಂಥ ದುರಂತವನ್ನ ಪದೇ ಪದೇ ನೋಡಿದಾಗ ಬಸ್ನಲ್ಲಿ ಪ್ರಯಾಣ ಮಾಡೋದೇ ಒಂದು ರೀತಿಯಲ್ಲಿ ಆತಂಕ ಅನ್ನೋದಕ್ಕೆ ಶುರುವಾಗ್ಬಿಡುತ್ತೆ. ಅಂದ್ರೆ ನಾನು ಯಾರಿಗೂ ಹೆದರ್ಸೋಕೆ ಹೇಳ್ತಾ ಇಲ್ಲ, ಆದ್ರೆ ವಾಸ್ತವ ವಿಚಾರ ಹಂಗಾಗ್ಬಿಟ್ಟಿದೆ. ಒಮ್ಮೆ ಪ್ರಯಾಣಿಕರ ಲಿಸ್ಟನ್ನು ಒಮ್ಮೆ ಓದ್ಬಿಡ್ತೀನಿ, ನಿಮ್ಗೆ ಯಾರಾದ್ರೂ ಪರಿಚಯದವರು ಕೂಡ ಇರಬಹುದು, ಆ ಕಾರಣಕ್ಕಾಗಿ ನಿಮಗೆ ಮಾಹಿತಿ ಸಿಗ್ಲಿ ಅಂತೇಳಿ. ಇನ್ನಷ್ಟೇ ಅವರಿಗೆ ಸಂಬಂಧಪಟ್ಟ ಕಂಪ್ಲೀಟ್ ಡೀಟೇಲ್ಸ್ ಸಿಗಬೇಕು. ಡೀಟೇಲ್ಸ್ ಸಿಕ್ಕ ಬಳಿಕ ನಾನು ಇನ್ನೊಂದು ವಿಡಿಯೋದಲ್ಲಿ ಅದನ್ನ ನಿಮ್ಮ ಮುಂದೆ ಇಡ್ತೇನೆ. ಸದ್ಯಕ್ಕೆ ಲಿಸ್ಟ್ ಏನು ಅಂತ ನೋಡೋಣ. ಮಂಜುನಾಥ್ ಅಂತ ಗೋಕರ್ಣ ಹೋಗ್ತಾ ಇದ್ದವರು, ಸಂಧ್ಯಾ ಗೋಕರ್ಣ, ಶಶಾಂಕ್ ಗೋಕರ್ಣ, ದಿಲೀಪ್ ಗೋಕರ್ಣ, ಪ್ರೀತಿ ಸ್ವರನ್ ಗೋಕರ್ಣ, ಬಿಂದು ಗೋಕರ್ಣ, ಕವಿತಾ ಗೋಕರ್ಣ, ಅನಿರುದ್ಧ ಬ್ಯಾನರ್ಜಿ ಗೋಕರ್ಣ, ಅಮೃತ ಗೋಕರ್ಣ, ಈಶಾ ಗೋಕರ್ಣ, ಸೂರಜ್ ಗೋಕರ್ಣ, ಮಾನಸ ಗೋಕರ್ಣ, ಮಿಲನ ಗೋಕರ್ಣ, ಹೇಮರಾಜ್ ಗೋಕರ್ಣ, ಕಲ್ಪನಾ ಗೋಕರ್ಣ, ಶಶಿಕಾಂತ್ ಗೋಕರ್ಣ, ವಿಜಯ್ ಭಂಡಾರಿ ಕುಮಟಾ, ನವ್ಯ ಗೋಕರ್ಣ, ಅಭಿಷೇಕ್ ಗೋಕರ್ಣ, ಕಿರಣ್ ಪಾಲ್ ಗೋಕರ್ಣ, ಕೀರ್ತನ ಗೋಕರ್ಣ, ನಂದಿತಾ ಗೋಕರ್ಣ, ದೇವಿಕಾ ಗೋಕರ್ಣ, ಮೇಘರಾಜ್ ಕುಮಟಾ, ಹಾಗೆ ಮಸ್ರುತಿನ್ನಿಸಾ ಅಂತ ಶಿವಮೊಗ್ಗ, ಮಸ್ರತುನ್ನಿಸಾ ಅಂತ ಶಿವಮೊಗ್ಗ, ಹಾಗೆ ಸೈಯದ್ ಜಮೀರ್ ಅಂತೇಳಿ ಶಿವಮೊಗ್ಗ, ಗಗನಶ್ರೀ ಗೋಕರ್ಣ, ರಶ್ಮಿ ಮಹಲೆ ಗೋಕರ್ಣ, ರಕ್ಷಿತಾ ಗೋಕರ್ಣ, ಹಾಗೆ ಡ್ರೈವರ್ ಮತ್ತು ಓರ್ವ ಚಾಲಕ. ಅದರ ನಡುವೆ ಇನ್ನಿಬ್ರು ಹೊತ್ಕೊಂಡಿದ್ದಾರೆ, ಅವರ ಹೆಸರು ಈ ಲಿಸ್ಟ್ನಲ್ಲಿ ಇಲ್ಲ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಒಂದು ಕಡೆ ಸದ್ಯಕ್ಕೆ ಇಷ್ಟ ಆಗಿರೋದು. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.